ದುಃಖ ಆತವ್ರಿಗೆ ಮೃತ್ಯುಂಜಯಪ್ಪಗಳಿಗೆ. ಬಡ ಮಕ್ಕಳನ್ನು ತೊಗೊಂಬಂದನ ಮಠದಾಗ ಇಟ್ಟಾರ, ಅವ್ರ ಪ್ರಸಾದ ಇಲ್ಲಾರ್ದನ ಅವ್ರ ವಿದ್ಯಾಭ್ಯಾಸ ಹಾಳು ಮಾಡೋದಾತಲ್ಲ ಅಂತ ಸೀದಾ ಅಥಣಿಗೆ ಹೊಕ್ಕಾರೆ. ಶಿವಯೋಗಿಗಳು ಕುಂತಿರ್ತಾರೆ. ಹೆಂಗ ಗಂಡನ ಮನ್ಯಾಗ ಮಗಳಿಗೆ ಬಡತನ ಬಂದ್ರ ಆಕೆ ಎಲ್ಲಿ ಹೊಕ್ಕಾಳಂತ, ತವ್ರ ಮನೆಗೆ ಹೊಕ್ಕಾಳಂತ, ತಾಯಿ ಮುಂದೆ ಹೋಗಿ ನಿಂದಿರ್ತಾಳಂತ. ಹಂಗ ನನ್ನ ತಾಯಿ ಶಿವಯೋಗಿಗಳಂತ ಹೋಗಿ ಪೂಜ್ಯ ಗುರುಗಳು ಅಲ್ಲಿ ನಿಂತರು. ಎಲ್ಲಿ ಶಿವಯೋಗಿಗಳ ಮುಂದೆ ಯಾಕೆ ಓಪ ಯಾಕೆ ಬಂದಿಯೋ ಅಂದ್ರು. ಕಣ್ಣಾಗ ನೀರು ದಳ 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 ಹೋದು. ಯಾಕೆ ಅಳಕತ್ತೀಯೋ ಅಂದ್ರು. ಬುದ್ಧಿ ಒಂದು ಹೊಟ್ಟೆ ಹೋಗಿ ನೂರಾರು ಹೊಟ್ಟೆ ಆಗ್ಯಾವ, ಹೊಟ್ಟೆ ತುಂಬಿಸೋದು ವಜ್ಜೆ ಆಗೈತಿ. ಅಂದ್ರೇನು, ನಂದು ಒಂದಾ ಇಲ್ಲ, ಹುಡುಗರು ಮಠದಾಗ ಭಾಳ ಆಗ್ಯಾವ, ನೂರಾರು ಹೊಟ್ಟಿಗೆ ಅನ್ನ ಹಾಕ್ಬೇಕು, ಅದಕ್ಕೆ ಮಠ ಬಂದ್ ಪ್ರಸ್ ಪ್ರಸಾದ ನಿಲಯ ಬಂದ್ ಮಾಡೋ ಸ್ಥಿತಿ ಬಂದೈತಿ ಅಂದಾಗ, ಹೌದಾನ, ಅದಕ್ಕೆ ಯಾಕೆ ಹೆದರ್ತಿ, ಹೋಗೋ, ನೀ ಎಲ್ಲಿರ್ತಿ ಅಲ್ಲಿ ತ್ರಿವಿಧ ದಾಸೋಹ ನಡಿತೈತಿ, ಅಭಿನವ ಕಲ್ಯಾಣ ಆಕತಿ, ಹೆದರಬೇಡ ಅಂತೇಳಿ ಎರಡು ರುದ್ರಾಕ್ಷಿ ಜೋಳಿಗ್ಯಾಗ ಒಗದ್ರು. ಅದ ಆಶೀರ್ವಾದ ಅಂತ ತಗೊಂಡು ಬಂದ್ರು. ಮುಂದೆ ಮುರುಘಾ ಮಠ ಹೆಂಗೆ ಬೆಳೀತು ಅಂದ್ರೆ ಅಥಣಿಕ್ಕಿಂತ ಹತ್ತು ಪಟ್ಟು ಧಾರವಾಡ ಮುರುಘಾ ಮಠ ಬೆಳೀತು. ನಾಳೆ ಇವತ್ತಿಗೂ ಪ್ರತಿ ವರ್ಷ ಫೆಬ್ರವರಿ ತಿಂಗಳದಾಗ ಅಥಣಿ ಶಿವಳ ಜಾತ್ರೆ ಅಥಣಿಯಾಗ ಆಕತೆ ಇಲ್ಲೋ ಗೊತ್ತಿಲ್ಲ, ಧಾರವಾಡದಲ್ಲಿ ಶಿವಯೋಗಿಗಳ ಹೆಸರ ಮೇಲೆ ದೊಡ್ಡ ತೇರು ಎಳಿತೈತಿ. ಮೃತ್ಯುಂಜಯಪ್ಪಗಳವರು ಒಂದೂವರೆ ಲಕ್ಷ ಜನಕ್ಕೆ ಮಕ್ಕಳನ್ನು ತಯಾರು ಮಾಡಿದರು. ನಾ ಭಾಳ ಮಂದಿ ಹೆಸರು ಹೇಳಕ್ ಹೋಗೋದಿಲ್ಲ, ಅದ್ರಾಗ ಒಂದು ನಾಲ್ಕು ಮಂದಿ ಹೇಳ್ತೀನಿ. ನಿಜಲಿಂಗಪ್ಪನ ಹೆಸರು ನೀವೆಲ್ಲ ಕೇಳಿರಿ. ಕರ್ನಾಟಕದ ಮುಖ್ಯಮಂತ್ರಿ ಇದ್ದ ಎಸ್ ಸಿದ್ದವನಹಳ್ಳಿ ನಿಜಲಿಂಗಪ್ಪ. ಆ ನಿಜಲಿಂಗಪ್ಪ ಎಲ್ಲಿ ಕಲ್ತ ಅಂದ್ರೆ ಧಾರವಾಡ ಮುರುಘಾ ಮಠದಲ್ಲಿ ಕಲ್ತ. ಚನವೀರ್ ಕಣಿವೆ ಅನ್ನೋರ ಹೆಸರು ಕೇಳಿರಿ. ಚನವೀರ್ ಕಣಿವಿ ಅವರು ಇಲ್ಲೇ ಗದಗದಂತೆ ಹೊಂಬಳ, ಎರಿ ಹೊಂಬಳದವ್ರು ಅವರು. ಒಂದ್ಸಲ ಹರಕ್ ಟ್ರಂಕ ಮುರುಕ ಮುರುಕ ಟ್ರಂಕ ಹರಕ್ ಅರಿಬಿ ಹಾಕೊಂಡು ಅವ್ರ ಅಪ್ಪನ ಕರ್ಕೊಂಡು ಹೊಕ್ಕಾರ. ಟ್ರೈನ್ ಇಳೋದು ಧಾರವಾಡದಾಗ ಟ್ರೈನ್ ಇಳೋದು ಮಠಕ್ಕೆ ಹೊಕ್ಕಾರ. ಎಲ್ಲಿಂದ ಬಂದಿರಿ? ಎರಿ ಹೊಂಬಳದಿಂದ ಬಂದಿವ್ರಿಪ್ಪ, ಗದಗಿನ ಪಕ್ಕ ಹುಯಿಲ್ಗೋಳದಂತೆ ಹೊಂಬಳದಿಂದ ಬಂದೀವಿ. ಯಾಕೆ ಬಂದಿರಿ? ನಮ್ಮ ಹುಡುಗನ ಕಲಿಯಾಕಿಡಾಕ. ಕಲಿತೀಯನೋ ಅಂತಾರೆ. ಕಲಿತಿ. ನಿನ್ನ ಹೆಸರೇನು? ಚನವೀರ್ರಿ. ಚನವೀರ್ ಅಂತ ಯಾಕೆ ಇಟ್ಟಾರ? ನಾವು ಶಿರಹಟ್ಟಿ ಮಠದ ಭಕ್ತರಪ್ಪ, ಮತ್ತು ಆ ಮಠದ ಮೊದಲಿನ ಸ್ವಾಮಿಗಳ ಹೆಸರು ಚನವೀರ್ ಸ್ವಾಮಿ ಅಂತಿತ್ತು, ಅದಕ್ಕೆ ಚನವೀರ್ ಅಂತ ಇಟ್ಟಾರ. ಹೌದಾ? ಅಡ್ರೆಸ್ ಏನು? ಕಣಿವೀರಿಪ್ಪ. ನಾವು ಮೊದಲು ಹರ್ತಿ ಅಂತೆ ಕಣಿವೆ ಅವರು ಹೊಂಬಳದಾಗ ಹೋಗಿ ಉಳ್ಕೊಂಡದ್ದು ಕಣಿವೆ ಅಂತ ಅಡ್ರೆಸ್ ಬಂದೈತಿ. ಹೌದಾನ? ಹಂಗಾರೆ ಕಣಿವೆ ಅನ್ನೋ ಅಕ್ಷರನೊಳಗೆ ನ ತೆಗಿ ಏನು ಉಳಿತೈತಿ? ನ ತೆಗೆದ್ರೆ ಕವಿ ಆಕೈತ್ರಿ. ಮುಂದೆ ನೀ ನಾಡಿನ ಕವಿ ಅಕ್ಕಿಯಪ್ಪ ಅಂತ ಆಶೀರ್ವಾದ ಮಾಡಿದರು. ಅವರೇ ಚನ್ನವೀರ ಕಣಿವೆ ಅಂತ ತಿಳ್ಕೊಂಡು ಈ ಕನ್ನಡ ನಾಡಿನಲ್ಲಿ ಭಾಳ ದೊಡ್ಡ ಕವಿಗಳಾದರು. ಮನೆ ಮನೆಗೆ ಒಂದು ಮೂರು ವರ್ಷದಿಂದ ತೀರ್ಕೊಂಡ್ರು ಅವರು, ತೊಂಬತ್ತು ವರ್ಷ ಬದುಕಿದ್ರು. ಇದೆಲ್ಲ ಯಾರ ಪ್ರೇರಣೆ ಅಂದರೆ ಮೃತ್ಯುಂಜಯಪ್ಪಗಳು, ಅವರ ಹಿಂದಿನ ಗುರುಗಳು ಪೂಜ್ಯರಾದ ಅಥಣಿ ಶಿವಯೋಗಿಗಳವರಿಗೆ ಹೋಗ್ತದೆ. ಅಥಣಿ ಶಿವಯೋಗಿಗಳ ವ್ಯಕ್ತಿತ್ವ ಬಹಳ ದೊಡ್ಡದು. ಅವತ್ತಿನ ದಿನಮಾನದಲ್ಲಿ ಅವ್ರ ಕೈಯಾಗ ಆಡಿ ಬೆಳೆದು ಹೋದಂಥವ್ರು ಏನೆಲ್ಲ ಆಗಿ ಹೋದ್ರು, ಅವ್ರ ಕೈಯಾಗ ಉದ್ಧಾರ ಆದ್ರು. ಒಂದು ಕೂಸು ಸತ್ರ ಅದನ್ನ ಮಠಕ್ಕೆ ತಂದ್ರೆ ಏ ಇದು ಬದುಕ್ತೈತಿವ ಅಂತ ತಿಳ್ಕೊಂಡು ವಿಭೂತಿ ಹೆಚ್ಚಿ ಅದನ್ನ ಎತ್ಕೊಂಡು ಆಡಿಸಿದ್ರೆ ಮನೆ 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 ಲಿಂಗೈಕ್ಯರಾದ್ರು ಅವ್ರು ಹತ್ತು ವರ್ಷದಿಂದ ಮರುಳು ಶಂಕರ ದೇವರಂತೇಳಿ. ಅವ್ರು ಇವತ್ತಿಗೂ ಅಥಣಿಯಾಗಿ ಎಂಥ ಬರಗಾಲದಾಗ ಇಂತಲ್ಲಿ ಬೋರ್ ಹೊಡಿ ಅಂದ್ರೆ ಅಲ್ಲಿ ಮೂರು ಮೂರು ಎರಡು ಎರಡು ಇಂಚ್ ನೀರು ಬಂದಾವ. ಅವ್ರು ಯಾರ ಆಶೀರ್ವಾದದಿಂದ ಬದುಕಿದ್ರಂದ್ರೆ ಇಟ್ನಾಳ ಮಠದ ಕಾಡಯ್ಯನವ್ರ ಮಗ ಮರುಳು ಶಂಕರ ದೇವರಂತ ತಿಳ್ಕೊಂಡು ಇವತ್ತಿಗೂ ಅವ್ರ ಹೆಸರದೇ. ಈಗ ಹತ್ತು ವರ್ಷ ಆತವ್ರು ಲಿಂಗೈಕ್ಯರಾಗಿ, ಒಂದು ನೂರು ವರ್ಷ ಬದುಕಿದ್ರು ಅವ್ರು, ಒಂದು ನೂರು ವರ್ಷ. ಯಾರು? ಆ ಕಾಡ ಇಟ್ನಾಳ ಮಠದವರು. ಅಂದ್ರೆ ಇದೆಲ್ಲವೂ ಅಥಣಿ ಶಿವಗಳ ಆಶೀರ್ವಾದ. ಇಂಥ ಪೂಜ್ಯರು ಸ್ವಯಜಂಗಮರಾಗಿ ಎಲ್ಲರನ್ನೂ ಉದ್ಧರಿಸಿದ್ರು ನೋಡ್ರಿ, ಸ್ವಯಜಂಗಮರಾಗಿ. ಇನ್ನು ಚರಜಂಗಮರಾಗಿ ಚರಿಸಿ ಭಕ್ತರ ಭಕ್ತಿಯ ಕೈಕೊಳ್ಳುತ್ತಾ ಬರದಿ ಪರತರ ಬೋಧೆಯ ನಿರದೆ ಬೋಧಿಸಿ ಶಿಷ್ಯ ಭಕ್ತರನ್ನುದ್ಧರಿಸಿ ಚರತಿಂತಣಿಯೊಳಾಡಿ ಗುರುವೆನಿಪ ಚರವರೆಗೆ. ನಲವತ್ತು ವರ್ಷ ಎಲ್ಲ ಕಡೆ ಅಡ್ಡಾಡಿದರು. ನಲವತ್ತು ವರ್ಷ ಅವರು ಹಾದರು, ಕರ್ನಾಟಕ ಅಡ್ಡಾಡಿದರು, ಕಾಶಿ ಕೇದಾರಕ್ಕೂ ಹೋದರು, ಆ ಕಡೆ ಮೈಸೂರು ಭಾಗದ ದೇವನೂರು ಗುರುಮಲ್ಲೇಶ್ವರನ ಭೇಟಿಯಾದರು, ಸರ್ಪಭೂಷಣರ ಮಠಕ್ಕೆ ಹೋದರು, ಉರುವಕೊಂಡಕ್ಕೆ ಹೋದರು, ದುರ್ಗಕ್ಕೆ ಹೋದರು, ಎಲ್ಲೆಲ್ಲಿ ಹೊಕ್ಕಾರಲ್ಲಿ ಶಿವಯೋಗಿಗಳು ಉದ್ಧಾರ ಮಾಡಿದರು. ಮುಂದೆ ಚರತಿಂತಣಿಯೊಳಾಡಿ ಭಕ್ತರನ್ನು ಉದ್ಧರಿಸಿದಂಥ ಪುಣ್ಯಾತ್ಮರು ಯಾರಂದ್ರೆ ಅಥಣಿ ಶಿವಯೋಗಿಗಳು. ಮುಂದೆ ಪರಜಂಗಮ, ಕೋಪಾದಿ ಗುಣಗಳ ತೂರಿ ಸ್ವಾತಂತ್ರ್ಯದಿ ಮಾಯ ಮೋಹವ ಮೀರಿ ತಾಪಗೊಳ್ಳದೆ ಜಗಜ್ಜಾಲವ ಧಿಕ್ಕರಿಸಿ ಕಾಪಟ್ಟೆ ಒಳೆದು ಇಹತಾನಾದ ಪರಜಂಗಮಗೆ. ನೋಡು, ಪರಜಂಗಮ, ಸ್ವಯಜಂಗಮ, ಚರಜಂಗಮ, ಪರಜಂಗಮ, ಈ ಮೂರೂ ಜಂಗಮ ಅವಸ್ಥೆಗಳು ಒಬ್ಬ ಸ್ವಾಮಿಗೆ ಬರಬೇಕಂತ ವಿರಕ್ತ ಮಠದ ಸ್ವಾಮಿಗೆ. ಅದಕ್ಕೆ ನಮ್ಮಲ್ಲಿ ಸಿದ್ದಯ್ಯ ಪುರಾಣಿಕರು ಬರೀತಾರೆ, ಅಧಿಕಾರ ನಿರಾಕರಿಸಿದವರೆಲ್ಲ ಅಥಣಿ ಶಿವಯೋಗಿಗಳಾಗುವುದಿಲ್ಲಂತ, ಮಠಾಧಿಪತಿಗಳಾದವರೆಲ್ಲ ಮೃತ್ಯುಂಜಯಪ್ಪುಗಳಾಗುವುದಿಲ್ಲಂತ ಸಿದ್ದಯ್ಯ ಪುರಾಣಿಕರು ಒಂದು ವಚನದಲ್ಲಿ ಬರೀತಾರೆ. ಚಿತ್ರದುರ್ಗದ ಜಗದ್ಗುರುಗಳಾಗ್ರಂತ ಅವರಿಗೆ ತಾರ ಬಂತು. ನಾವು ಅಲ್ಲೇ ಅಂದ್ರೆ ಅವರು ನಾ ಪೀಠಕ್ಕೆ ಆಗಕ್ಕೆ ಬಂದಿಲ್ಲ ಅಂದ್ರು, ನೀವು ಆಗಾಕ ಬೇಕಂತ ಹಠ ಹಿಡಿದ್ರು. ನೀವು ಭಾಳ ಒತ್ತಾಯ ಮಾಡಕತ್ರ ಲಗ್ನ ಮಾಡ್ಕೊಂತೀವಿ ನೋಡು ಅಂದ್ಬಿಟ್ರು ಅವ್ರು ಶಿವಯೋಗಿಗಳು. ಹೆದರಿ ಇವರೊಬ್ರು ಅದಾರ ಸ್ವಾಮಿಗಳ ಕುಲಕ್ಕೆ ಕಿಮ್ಮತ್ತೈತ್ ಬಿಡೋ ಮಾರ, ಅವ್ರನ್ನ ಬಿಟ್ಟು ಬಿಡೋಣ ಅಂದ್ರು. ಗಚ್ಚಿನ ಮಠಕ್ಕೆ ಬಂದ್ರು. ಆ ಮಠಕ್ಕೆ ಸಿದ್ಧಲಿಂಗ ಶರಣಬಸವ ಸ್ವಾಮಿಗಳಿದ್ರು. ಬುದ್ಧಿ ನಿಮ್ಮನ್ನ ಕೆಳಗೆ ಕುಂದ್ರಿಸಿ ನಾ ಮ್ಯಾಲೆ ಕುಂದ್ರೋದಿಲ್ಲ, ನೀವೇ ಈ ಮಠಕ್ಕೆ ಸ್ವಾಮಿಗಳಾಗ್ರಿ ಅಂದ್ರೆ, ಅಪ್ಪಗಳ ನೀವು ನನ್ನ ಸುಮ್ಮನೆ ಇರಾಕ್ ಬಿಡ್ತೇನೆ ಅಂದ್ರೆ ನಾ ಇರ್ತೇನೆ, ಇಲ್ಲದಿದ್ರೆ ನಾ ಮತ್ತೆ ಅರೆಡ್ಕೊಂತ ಹೊಕ್ಕಿ ನೋಡಂದ್ರು. ಇಲ್ಲ, ನೀವು ಇಲ್ಲೇ ಇರಬೇಕು, ನಂದು ಕೊನೆ ಆಸೆ, ಇಷ್ಟು ವರ್ಷ ಅಡ್ಡಾಡಿರಿ, ಇನ್ನು ಅಥಣಿ ಒಳಗನ ನೀವು ಇರಬೇಕು ಅಂದ್ರು. ಮುಂದೆ ಅಥಣಿ ಏನಾಯ್ತು ಅಂದ್ರೆ ಅಂಕಲಿಗೆ ಅಡವಿ ಸ್ವಾಮಿಗಳ ಬಾಯಾಗ ಕಾಸಿಗೆ ಮಾತಾಡಲಾರದ ವಿಶ್ವನಾಥ ಬೇಕಂದ್ರೆ ಕಾಸಿಗೆ ಹೋಗ್ಬೇಕು, ಮಾತಾಡೋ ವಿಶ್ವನಾಥ ಬೇಕಂದ್ರೆ ಅಥಣಿಗೆ ಹೋಗ್ಬೇಕು ಅನ್ನುವಂಗ ಅಂಕಲಿಗೆ ಅಡವಿ ಸ್ವಾಮಿಗಳವರ ಆಶೀರ್ವಾದ ಮಾಡಿದರು. ಅವರ ಪುಣ್ಯ ಸ್ಮರಣೋತ್ಸವವನ್ನು ಕೂಡ ಪೂಜ್ಯರು ಇದರಲ್ಲಿ ಮಾಡಿದ್ದಾರೆ ಅನ್ನೋದು ನೋಡಿ ನನಗೆ ಬಹಳ ಸಂತೋಷ ಆಯಿತು. ಅಂತ ಅಂಕಲಿಗೆ ಅಡವಿ ಸ್ವಾಮಿಗಳವರು ಯಾರಿಗೂ ದರ್ಶನ ಕೊಡ್ತಿದ್ದಿಲ್ಲ, ಅಥಣಿ ಶಿವಯೋಗಿಗಳು ಬರ್ತಾರ ಅನ್ನೋದು ನೋಡಿ ಭಜನಿ ಕಳಿಸಿದ್ರಂತ ಭಕ್ತರಿಗೆ, ಕರ್ಕೊಂಬೋರು ನಡೆದಾಡುವ ಚನ್ನಬಸವಣ್ಣ ಹೊಳೆ ಬರಕತ್ತ ನೀನು ನಾಡಿಗೆ ಅಂಥೇಳಿ ಸ್ವತಃ ಅವ್ರನ್ನ ಭೇಟಿ ಆದರು. ಅವರಿಂದ ನಂದು ಮುಗೀತು ನೋಡಪ್ಪ, ಇನ್ನ ನಾ ಶರೀರ ಬಿಡ್ತೀನಿ, ನಿನ್ನ ದರ್ಶನ ಆತಲ್ಲ ಅಂಥೇಳಿ ಶಿವಯೋಗಿಗಳ ದರ್ಶನ ತಗೊಂಡ ಮೇಲೆ ಅವ್ರ ಅಂಕಲಿಗೆ ಬಿಟ್ಟು ಮುಂದೆ ಸಿದ್ಧಗಂಗೆಗೆ ಹೋಗಿ ಸಿದ್ಧಗಂಗೆಯಲ್ಲಿ ಈ ಈ ಮಠದಲ್ಲಿ ಯಾವಾಗಲೂ ದ್ರಾಸೋಹ ನಡೀಲಿ ಅಂತ ಬೆಂಕಿ ಹಾಕಿ ಅದು ಸ್ಥಿರಸ್ಥಾಯಿಯಾಗಿರುವಂಗೆ ಮಾಡಿದವರಂದ್ರೆ ಅಂಕಲಿಗೆ ಅಡವಿ ಸಿದ್ದೇಶ್ವರರು. ಅವರಿಗೆ ಆ ಕಡೆ ಅಟವಿ ಶಿವಲಿಂಗೇಶ್ವರರು ಅಂತ ತಿಳ್ಕೊಂಡು ಕರೀತಾರೆ. ಇದೆಲ್ಲದರ ಹಿಂದೆ ಒಂದು ದೊಡ್ಡ ಪ್ರೇರಣೆ ಯಾರದಾರಂದ್ರೆ ಅಥಣಿ ಶಿವಯೋಗಿಗಳದಾರೆ. ಇಂಥ ಪೂಜ್ಯರು ಅಷ್ಟವರ್ಣವ ಸಾಧಿಸಿ ಸದ್ಭಕ್ತಿ ಶಿಷ್ಟಚರವರ ನೆನ್ನಿಸಿ ಶ್ರೇಷ್ಠ ಪ್ರಮಥ ನಾಮ ಪ್ರೇಮದಿಂದುಚ್ಚರಿಸಿ ಕಷ್ಟತರದ ಮಾಯೆಯನ್ನು ಗೆಲ್ಲಿದ ಯತಿವರ. ಶ್ರೇಷ್ಠ ಪ್ರಮಥ ನಾಮ ಬಸವ ಬಸವರಾಜ, ಬಸವರಸ, ಬಸವಪ್ಪ, ಬಸವ ತಂದೆ ಅಂತೇಳಿ ಸದಾವಕಾಲ ಬಸವಣ್ಣನ ನೆನೆಸಿದ್ರು. ಯಾರೋ ಒಂದು ಮಂಚ ತಂದು ಕೊಟ್ರಂತ ಗುರುಗಳಿಗೆ, ಯಪ್ಪ ನೀವು ಇದ್ರ ಮ್ಯಾಗ ಮಲ್ಕೋರಿ ಅಂತೇಳಿ. ಶಿವಯೋಗಿಗಳು ಮಲಗಲಿಲ್ಲ. ಭೀಮಕವಿಯ ಬಸವ ಪುರಾಣವನ್ನು ಅದ್ರ ಮ್ಯಾಲೆ ಇಟ್ಟು ಅದ್ರ ಮ್ಯಾಲೆ ಹೊಚ್ಚಿ ತಾವು ಕೆಳಗೆ ಮಕ್ಕೊಂಡ್ರಂತ. ಎಂಥ ಬಸವ ಭಕ್ತಿ ಪೂಜೆ ಶಿವಯೋಗಿಗಳದು, ಎಂಥ ಅಥಣಿ ಅಪ್ಪ ಅವರು. ಜೀವನದುದ್ದಕ್ಕೂ ಬಸವಣ್ಣನವರನ್ನ ಹಾಸಿಕೊಂಡ್ರು, ಹೊದ್ದುಕೊಂಡ್ರು, ಸುತ್ತಕೊಂಡ್ರು, ದರ್ಶಿಕೊಂಡ್ರು. ಬಸವಾಕ್ಷರತ್ರಯವನ್ನು ಹಡಗ ನೇರಿ ಭವಸಾಗರವ ದಾಟಿದನೆಯ ಅಖಂಡೇಶ್ವರ ಅನ್ನುವಂಥ ಮಾತು ಅದು ಯಾರಿಗಾರ ಹೊಂತಿದ್ರ ಅದು ಪೂಜ್ಯರಾದ ಅಥಣಿಯ ಶಿವಯೋಗಿಗಳವರಿಗೆ ಹೊಂತೈತೆ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಕೊನೆ ಮಾತಿನಲ್ಲಿ ಹೇಳಿ ಮುಗುತ್ತಾರೆ ಹಾನಗಲ್ ಕುಮಾರ ಸ್ವಾಮಿಗಳು, ಸಚ್ಚಿದಾನಂದವೆನಿಪ ಅಥಣಿಯಾಪುರ ಗಚ್ಚಿನ ಮಠ ಮಂಟಪ ಅಚ್ಚರಿಗೊಳಿಪ ಶಟಸ್ಥಲ ಬ್ರಹ್ಮವಾಸಗೆ ಬಿಚ್ಚಿ ಬೇರೆನಿಸದ ಶ್ರೇಷ್ಠ ಮುರುಘಾ ಶಿವಯೋಗಿಗೆ ಮಂಗಳಾರತಿ ದೇವಗೆ ಶಿವಯೋಗಿಗೆ. ನೋಡಿ ಎಂಥ ಅದ್ಭುತ ಮಾತು. ಇದನ್ನು ಬರ್ಕೊಂತ ಬರ್ಕೊಂತ ಅಥಣಿ ಶಿವಯೋಗಿಗಳ ಮಂಗಳಾರತಿ ಬರ್ಕೊಂತ ಹಾನಗಲ್ ಕುಮಾರಸ್ವಾಮಿಗಳ ಕಣ್ಣಾಗ ನೀರು ದಳ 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 ಬಂದು ಅಲ್ಲೇ ಆಳಾಕತ್ತಿದ್ರಂತವ್ರು. ಅಂದ್ರೆ ಬರೆದವರು ಬಹಳ ದೊಡ್ಡವರು, ಬರಿಸಿಕೊಂಡವರು ಬಹಳ ದೊಡ್ಡವರು. ಇಂಥ ಪುಣ್ಯಾತ್ಮರು ಕನ್ನಡ ನಾಡಿನಲ್ಲಿ ಬಾಳಿ ಬದುಕಿ ಹೋದ್ರಲ್ಲ, ಅದಕ್ಕೆ ಕರ್ನಾಟಕಕ್ಕೆ ಜ್ಯೋತಿರ್ಲಿಂಗಗಳು ಯಾಕೆ ಬರಲಿಲ್ಲ ಅಂದ್ರೆ ಇವರಿಗೆ ಹೆದರಿ ಬರಲಿಲ್ಲ ಅಂತ ನಾವು ತಿಳ್ಕೊಬೇಕು. ಅವನೋ ಒಬ್ಬ ಮಾತಾಡಿದ ಅಂತ ಮಹಾರಾಷ್ಟ್ರದಾಗ, ಕರ್ನಾಟಕ ಬಹಳ ದರಿದ್ರಗೇಡಿ ರಾಜ್ಯ, ಅಲ್ಲಿ ಒಂದು ಜ್ಯೋತಿರ್ಲಿಂಗ ಇಲ್ಲ, ಅತ್ತಾಗ ಆಂಧ್ರಕ್ಕ, ಇತ್ತ ಕಡೆ ಮಹಾರಾಷ್ಟ್ರಕ್ಕೆ ಅದಾವು, ಆ ಕಡೆ ಉತ್ತರ ಪ್ರದೇಶಕ್ಕೆ ಅದಾವು, ಭಾಳ ದರಿದ್ರಗೇಡಿ ರಾಜ್ಯ ಕರ್ನಾಟಕ ಅಂದ್ರಂತ. ಆ ಭಾಗಕ್ಕೆ ಒಬ್ಬ ಸ್ವಾಮಿಗಳು ಹೋಗಿದ್ರಂತ, ಕಲಬುರಗಿ ಕಡೆದವರು, ಅಲ್ಲೇ ಮಹಾರಾಷ್ಟ್ರದ ಬಾರ್ಡರ್ ಅದು. ಅವ್ರು ಹೋಗ್ಯದಾಗ ಅಂದ್ರಂತ, ಒಬ್ಬ ಪಂಡಿತ್ ಮಾತಾಡಿಂದಿಲ್ಲೇ, ಕರ್ನಾಟಕಕ್ಕೆ ಯಾಕೆ ಜ್ಯೋತಿರ್ಲಿಂಗ ಒಂದೂ ಬಂದಿಲ್ಲ, ಭಾಳ ದರಿದ್ರಗೇಡಿ ರಾಜ್ಯ, ಅವೆಲ್ಲ ಪುಣ್ಯದ ರಾಜ್ಯ ಅಂದ್ರು. ಕರ್ನಾಟಕಕ್ಕೆ ಯಾಕೆ ಜ್ಯೋತಿರ್ಲಿಂಗ ಬಂದಿಲ್ಲ ಗೊತ್ತನ್ ಅಂದ್ರಂತ. ಕರ್ನಾಟಕದಾಗ ಯಾವ ಊರಾಗ ಕಲ್ಲು ತೊಗೊಂಡು ಹೋಗಿತಿ, ಎಲ್ಲೆಲ್ಲಿ ಕಲ್ಲು ಬೀಳ್ತಾವ ಅಲ್ಲಿ ಮಾತಾಡುವಂಥ ಊರಿಗೆ ಒಬ್ಬೊಬ್ಬ ಜಂಗಮ ಲಿಂಗಗಳದಾವು, ಅವ್ರಿಗೆ ಹೆದರಿ ಈ ಜ್ಯೋತಿರ್ಲಿಂಗ ಅಲ್ಲಿ ನಂದು ಏನು ಕೆಲಸ ಇಲ್ಲ ಅಂತ ಬರಲಿಲ್ಲ. ಬಸವಣ್ಣ ಕೊಟ್ಟ ಇಷ್ಟು ಲಿಂಗ ಎದಿ ಮ್ಯಾಗ ಇದ್ದದಕ್ಕೆ ಈ ಸ್ಥಾವರ ಲಿಂಗ ಕರ್ನಾಟಕಕ್ಕೆ ಬರಲಿಲ್ಲ ಅಂದಾಗ ನೆಲದಾಗ ಚೆಂಡ ಇಟ್ಕೊಂಡು ಕುಂತಂತವ. ಇವತ್ತಿಗೆ ನೋಡ್ರಿ, ಒಂದು ಕಲ್ಲು ತೊಗೊಂಡು ಹೋಗಿರಿ, ಯಾವ್ದಾರ ಊರಾಗ ಬಿತ್ತಂದ್ರ ಅಲ್ಲಿ ಒಂದು ಹಿರೇಮಠನರ ಇರ್ತತಿ, ಒಂದು ವಿರಕ್ತ ಮಠನರ ಇರ್ತತಿ, ಒಂದು ಶಿವಾನಂದ ಮಠನರ ಇರ್ತತಿ, ಒಂದು ಸಿದ್ಧಾರೂಢಜ್ಜನ ಮಠನರ ಇರ್ತತಿ, ಒಂದು ಇಂಚಿಗೇರಿ ಮಠನರ ಇರ್ತತಿ. ಮಠಗಳಿಲ್ಲದ ಊರು ಹುಡುಕೊಂಬರ್ರಿಪ್ಪ, ನಾಳೆಯಿಂದ ನಾ ಪ್ರವಚನ ಮಾಡೋದು ಬಿಟ್ಬಿಡ್ತೀನಿ ನಿಮ್ಮೂರಾಗ. ಸ್ವಾಮಿಗಳು ಇರ್ಲಿಕ್ಕಿಲ್ಲ ಊರಾಗ, ಆ ಮಠಕ್ಕೆ ಸ್ವಾಮಿಗಳು ಇರ್ಲಿಕ್ಕಿಲ್ಲ, ಆದ್ರೆ ಮಠ ಇಲ್ಲದ ಊರ ಹೆಸರು ಹೇಳ್ರಿ ನೋಡು ನೀವು. ಒಂದೊಂದು ಊರಾಗ ಲಿಂಗಾಯತರ ಇಲ್ಲ, ಆದರೂ ಹತ್ತು ಹನ್ನೆರಡು ಮಠಗಳದಾವ. ಎಂತೆಂಥ ಪರಂಪರೆ ಐತಿ. ಕಾರಣ ಅಂದರೆ ಇದು ಕನ್ನಡ ನಾಡು, ನಡೆದಾಡುವಂಥ ಜಂಗಮ ಲಿಂಗಗಳು. ಇಲ್ಲಿ ಏನು ಕುಂತಾರಲ್ಲ ಅಜ್ಜವರು, ನಡೆದಾಡಿದ ಜಂಗಮ ಲಿಂಗರು. ನೀವು ಗುಡಿಯಾಗ ಹೋದ್ರೆ ಯಾವ್ದೇವರು ಬಾರ್ವಾ ತಾಯಿ ಅಂತ ಅನ್ನಂಗಿಲ್ಲ, ಮಠಕ್ಕೆ ಬರ್ರಿ ತಾಯಿ ಆರಾಮದಿರೇ, ನಿಮ್ಗೆ ಕಷ್ಟ ಸುಖ ಕೇಳ್ತಾರೆ, ಅದಕ್ಕೆ ಸಲಹೆ ಕೊಡ್ತಾರೆ. ಅದಕ್ಕೆ ಸರ್ವಲೋಕೋಪಕಾರಾಯ ಯೋದೇವ ಪರಮೇಶ್ವರ ಚರತ್ತತಿಥಿ ರೂಪೇಣ ನಮಸ್ತೇ ಜಂಗಮಾತ್ಮನೆ ಅಂತ. ಪರಮಾತ್ಮ ನಿರಾಕಾರ ಸಾಕಾರವಾಗಿ ಎಲ್ಲಿ ಕಂಡಾನಂದ್ರ ಅದು ಬ್ರಹ್ಮಾನಂದರಲ್ಲಿ, ಅಥಣಿ ಶಿವಯೋಗಿಗಳಲ್ಲಿ, ಅದು ಗುರುಸಿದ್ದೇಶ್ವರಪ್ಪಗಳಂಥವರಲ್ಲಿ, ಅದು ಇಂಥ ಅಮಲಜರಿ ಸ್ವಾಮಿಗಳಂಥವರಲ್ಲಿ ಸಾಕಾರವಾಗಿ ಕಂಡಿದ್ದಾನೆ. ಇಂಥ ಜಂಗಮ ಕ್ಷೇತ್ರದಲ್ಲಿ ಇವತ್ತು ನಾವು ಅದೀವಿ. ಯಾಕಂದ್ರೆ ಬ್ರಹ್ಮಾನಂದರು ಹುಟ್ಟಿದ್ದ ಹಾಲ್ಕೇರಿ, ಹಾಲ್ಕೇರಿಗೆ ರಾಮೇಶ್ವರ ಅಂತ ಕರಿತಿದ್ರು. ಅಲ್ಲಿ ಒಬ್ಬ ದೊಡ್ಡ ತಪಸ್ವಿದ್ರು, ಗಡ್ಡದಜ್ಜ ಅಂತ ಅನ್ನದಾನ ಸ್ವಾಮಿಗಳು. ನೋಡ್ರಿ ಎಂತೆಂಥ ಪುಣ್ಯಾತ್ಮರು ಹುಟ್ಟಿದ ನಾಡಿನಾಗ ನಾವು ಹುಟ್ಟಿವಿ.
ಅದಕ್ಕೆ ನಮಗೆ ಮುಕ್ತಿ ಆಗೋದು ಬೇಡ, ನಾವು ಮುಕ್ತರಾಗೇ ಹುಟ್ಟಿಬಿಟ್ಟಿವಿ ಕರ್ನಾಟಕದವರು, ಮತ್ತೆಲ್ಲಿ ಮುಕ್ತಿ, ನಾವು ನಿತ್ಯ ಮುಕ್ತರು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಇಂಥ ಪುಣ್ಯದ ಜಾಗದಲ್ಲಿ ಇವತ್ತು ಪೂಜ್ಯರು ಮಾಡಿದ ಕಾರ್ಯ ನೋಡಿ ನಮಗಂಕರು ನಮ್ಮ ಗದಿಗಿನ ಅಜ್ಜರ ಭಾಷಣದಾಗ ಹೇಳ್ಬೇಕಂದ್ರೆ ಹಂಡೆ ಹಾಲು ಕೊಡದಷ್ಟು ಸಂತೋಷ ಆತು. ಇಷ್ಟು ಭಕ್ತರನ್ನು ಗಳಿಸಿದರು ಪೂಜ್ಯರು. ಎಲ್ಲಿ ಹೋದ್ರೂ ಕೂಡ ಅವರು ದೀಪ ಹಚ್ಚಿ ಬಂದಾರೆ. ಅವರ ಬೆಳಕೆ ಭಾಳ ದೊಡ್ಡದು. ಒಳ್ಳೆಯ ಪ್ರವಚನಕಾರ. ನಾವು ಒಮ್ಮೆ ಅಂತಿದ್ವಿ, ಒಬ್ಬ ಚಲೋ ಸ್ವಾಮಿಗಳು ನಾವು ಕಳ್ಕೊಂಡಿವಿ ಕಳ್ಕೊಂಡಿವಿ ಅಂತೇಳಿ. ಯಾಕಂದ್ರೆ ನಮ್ಮ ನಾಡಿನಲ್ಲಿ ಭಾಳ ದೊಡ್ಡ ದೊಡ್ಡ ಸ್ಥಾನಮಾನಗಳಿಗೆ ಹೋಗುವಂಥ ವ್ಯಕ್ತಿತ್ವ ಯಾರ್ದಂದ್ರೆ ಅದು ಬ್ರಹ್ಮಾನಂದ ಮಠದ ಗುರುಸಿದ್ಧ ಸ್ವಾಮಿಗಳದ್ದು ಅನ್ನುವಂಥದ್ದು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂಥ ಪೂಜ್ಯರ ಹಿರಿಯರಾಗಿ ಈ ನಾಡಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವ್ರ ಕೈಯಲ್ಲಿ ಬರುವಂಥ ಸಂಸಿ, ಪರಮಾನಂದವಾಡಿ, ರಬಕವಿ, ರಾಯಾಪುರ, ಕಮದೋಡ, ತೇರದಾಳ ಇವೆಲ್ಲವೂ ಕೂಡ ಭಾಳ ಪುಣ್ಯಕ್ಷೇತ್ರಗಳು ಅನ್ನುವಂಥದ್ದನ್ನು ನಾನು ಭಾವಿಸ್ತೇನೆ. ಇವತ್ತು ನನಗೊಂದು ಏನು ಖುಷಿ ಅಂದ್ರೆ, ಮಗ್ಗಲ ಶರಣಮ್ಮನವ್ರು ಕುಂತಾರ. ಇವ್ರ ಕ್ಯಾಸೆಟ್ಗಳು ಮೊದಲು ಕ್ಯಾಸೆಟ್ ರೀಲ್ ಕ್ಯಾಸೆಟ್ ಅಂತಿದ್ದು ನೋಡ್ರಿ ಪ್ರವಚನದ್ದು. ಹೆಚ್ಚು ರೀಲ್ ಕ್ಯಾಸೆಟಿನ ಪ್ರವಚನ ಯಾರು ಬಂದದ್ದು ಒಂದು ಕಾಲಕ್ಕೆ ಕರ್ನಾಟಕದಾಗ ಅಂದ್ರೆ ಫೇಮಸ್ ಅಂದ್ರೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದು ಹಸುಂಡಿ ನೀಲಮ್ ತಾಯಿಯವ್ರದೇ ಭಾಳ ಫೇಮಸ್ ಅದು. ಅವ್ರ ಅವ್ರ ಕ್ಯಾಸೆಟ್ಗಳನ್ನು ಹೊತ್ತು ಮಣಗಿದ್ರೆ ಯಾವ ಊರಾಗಾರ ಆ ರೀಲ್ ಸುತ್ತು ಕ್ಯಾಸೆಟ್ ನೋಡ್ರಿ. ನಾವೆಲ್ಲ ಸಣ್ಣವರಿದ್ದಾಗ ಇವ್ರ ಕ್ಯಾಸೆಟ್ ಹಾಕಿ ಮನೆಗೆ ನೀರು ತರ್ತಿದ್ವಿ, ಕಸ ಹೊಡಿತಿದ್ವಿ, ಇವ್ರ ಕ್ಯಾಸೆಟ್ಗಳನ್ನು ಕೇಳ್ತಿದ್ವಿ ನಾವು. ಭಾಳ ಚಂದ ಅವ್ರ ಮಾತುಗಳು. ಇವತ್ತು ಆ ತಾಯಿಯವ್ರ ಮಗ್ಗಲ ವೇದಿಕೆ ಹಂಚಿಕೊಳ್ಳುವಂಥ ಭಾಗ್ಯ ನನಗೆ ಸಿಕ್ತು, ಸಾರ್ಥಕತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅಮಲಜರಿಯ ಗುರುಗಳಂಕರು ಅಮಲ, ಮಲ ಅಂದ್ರೆ ಹೊಲಸು, ಅಮಲ ಅಂದ್ರೆ ಹೊಲಸಿಲ್ಲದ್ದು ನೋಡ್ರಿ, ಸ್ವಚ್ಛ ಇದ್ದದ್ದು, ಶುದ್ಧ ಇದ್ದದ್ದು. ಅವ್ರು ಮಾತಾಡಕತ್ತಾರ ಅಂದ್ರೆ ಅದು ಜ್ಞಾನದ ಜರಿನ ಹರಿದಂಗೆ ಆಗ್ಬಿಡ್ತು ನೋಡ್ರಿ. ನಾವು ಕರ್ನಾಟಕದಾಗ ಇದ್ದು ಇನ್ನೊಂದು ಊರಿಗೆ ಹೋಗಕ್ಕೆ ಹೆದರ್ತೀವಿ ನಾವು. ಅವ್ರು ದಿವ್ಸಕ್ಕೆ ಇವತ್ತು ಬರ್ಬೇಕಾದ್ರೆ ಪಾಂಡಿಚೇರಿಯಿಂದ ಬಂದಾರಂತ ನೋಡ್ರಿ. ಇನ್ನು ನಾಳಿನ ಎಲ್ಲಿನ ಉತ್ತರ ಪ್ರದೇಶದ ಪ್ರಯಾಗಕ್ಕೆ ಹೊಕ್ಕಾರೋ ಏನೋ ಗೊತ್ತಿಲ್ಲ ಅವರು. ಇಂಥ ಪೂಜ್ಯರು ನಮ್ಮ ನಾಡಿನಲ್ಲಿ ಅದಾರೆ. ಅದಕ್ಕೆ ಸಿದ್ದೇಶ್ವರ ಅಪ್ಪುಗಳಂಥವ್ರ ಆಶೀರ್ವಾದ ಇದೆಲ್ಲವೂ ನಮ್ಮನ್ನು ನೀವು ಭಾಳ ಪುಡಿವಂತರು. ಇಂಥವ್ರನ್ನೆಲ್ಲ ಹದಿನೈದು ದಿನ ನಿಮ್ಮ ಮಠದ ಸ್ವಾಮಿಗಳು ನಿಮಗೆ ದರ್ಶನ ಮಾಡಿಸ್ತಾರಲ್ಲ, ನಿಮ್ಮ ಕಣ್ಣು ಪಾವನ ಅದು, ನಿಮ್ಮ ಕಿವಿ ಪಾವನ ಅದು, ನಿಮ್ಮ ಮನಸ್ಸು ಪಾವನ ಆತಂತ ಹೇಳಬೇಕಾಗ್ತದೆ. ನಮ್ಮ ಮಂಜುನಾಥ ಶ್ರೀಗಳವರು ಸಿದ್ಧಗಂಗಾ ಮಠದಲ್ಲಿ ಇನ್ನೂ ಅಧ್ಯಯನ ಮಾಡ್ತಾರೆ. ತ್ರಿವಿಧ ದಾಸೋಹಿಗಳ ಮಠದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ತಯಾರಾದ ಮಠದಲ್ಲಿ ಅವರು ಇರ್ತಾರೆ. ಪೂಜ್ಯ ಗುರುಗಳ ಮೇಲೆ ಬಹಳ ಅಭಿಮಾನ, ಪ್ರೇಮ. ಇನ್ನು ರಣ ಬೆಳಗಲಿ ಸ್ವಾಮಿಗಳ ಬಗ್ಗೆ ಅಂಕರು ಏನು ಹೇಳೋದ ಬೇಡ. ಅವ್ರು ಅವ್ರ ಪ್ರವಚನ ಕೇಳಕತ್ರನ ಬಹುಶಃ ನನಗನ್ನಿಸ್ತದೆ ಇನ್ನು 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 ಮುಂದಿನ ದಿನಮಾನದಾಗ ಎಂಥ ಸರ್ವಜ್ಞಾಗನು ಪ್ರವಚನ ಕುಂದ್ರಿಸಿದ್ರು ಮಂದಿ ಹಿಡಿದಿಡುವಂಥ ಶಕ್ತಿ ಯಾರಿಗೆ ಐತೆ ಅಂದ್ರೆ ಅದು ರಣ ಬೆಳಗಲಿ ಸ್ವಾಮಿಗಳಿಗೆ ಐತೆ ಅನ್ನುವಂಥದ್ದನ್ನು ನಾನು ಇವತ್ತು ಕಂಡುಕೊಂಡಿದ್ದೀನಿ. ಯಾಕಂದ್ರೆ ಅದು ರಣ ಬೆಳಗಲಿ ಅಂದ್ರೆ ಅದು ಶಂಭುಲಿಂಗ ಸ್ವಾಮಿಗಳಂಥ ಜ್ಞಾನಿಗಳು ಹುಟ್ಟಿದಂಥ ನೆಲ ಅದು ಅಂತ. ಅಲ್ಲಿ ಇವರು ಹುಟ್ಟ್ಯಾರಂದ್ರೆ ಬಹುಶಃ ಮತ್ತು ಅದೇನೋ ಅಂತಾರಲ್ಲ, ಆ ಗುಣ ಅಲ್ಲಿ ಬರ್ತೈತೆ ಅಂದಂಗೆ ಆ ಗುಣ ಅವ್ರಿಗೂ ಬಂದದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಇಷ್ಟೊತ್ತಿನ ಮಠ ಕುಂತಿರಲ್ಲ, ನಿಮಗೇನು ಕೊಟ್ಟರೆ ಕಡಿಮೆ, ಕಲ್ಲ ಕೊಟ್ಟವಾಗ ಎಲ್ಲ ಭಾಗ್ಯವೂ ಬರಲೆ, ಪಲ್ಲಕ್ಕಿ ಮ್ಯಾಗ ಮಗ ಬರಲೆ, ಆ ಮನೆಗೆ ಮಲ್ಲಿಗೆ ಮುಡಿಯುವ ಸೊಸೆ ಬರಲೆ ಅಂತ ತಿಳ್ಕೊಂಡು ಹಾಡಿದ ಜನ ನಾವು ಬರೀ ಬೀಸು ಕಲ್ಲು ಕೊಟ್ಟವ್ರಿಗಿಟ್ಟೆಲ್ಲ ಹರಕಿ ಕೊಟ್ಟಿವಿ. ಮತ್ತು ಆರಕ್ಕೆ ಬಂದು ಹತ್ತುವರೆ ಮಠ ಕುಂತೀರಿ ಅಂದ್ರೆ ನಿಮಗೇನು ಕೇಳ್ಬೇಕಂದ್ರೆ ನಿಮಗೆ ಸಿರಿ ಸಂಪತ್ತು ಬೇಡ, ನೀವು ಇರೋ ತನಕನೂ ನಿಮಗೆ ನೆಮ್ಮದಿಯ ಸಂತೋಷದ ಕ್ಷಣಗಳನ್ನು ಬ್ರಹ್ಮಾನಂದ ನಿಮಗೆ ಕೊಟ್ಟು ಸಲುವಲೆ ಅಂತ ಹೇಳಿ ಹಾರೈಸಿ ಬಸವಾದಿ ಪ್ರಮಥರ ಪಾದಕ್ಕೆ ನನ್ನ ಮಾತುಗಳನ್ನು ಅರ್ಪಿಸಿ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ.